ಸರ್, ಇತ್ತೀಚೆಗೆ ನಾಳೆ ತೆರೆ ಕಾಣ್ತಾ ಇರ್ತಕ್ಕಂಥ ಫುಲ್ ಮಿಲ್ಸ್ ಅನ್ನೋ ಹೊಸ ಕನ್ನಡ ಮೂವಿ ಚಿತ್ರದಲ್ಲಿ ನಮ್ಮ ಫೋಟೋಗ್ರಾಫರ್ ಬಗ್ಗೆ ಅವಹೇಳನವಾಗಿ ಪದ ಬಳಕೆ ಮಾಡಿರ್ತಾರೆ, ಫ್ಲರ್ಟ್ ಅನ್ನೋ ರೀತಿ ಪದ ಬಳಕೆ ಮಾಡಿರ್ತಾರೆ. ಇದ್ರ ವಿರುದ್ಧವಾಗಿ ಆ ಸಿನಿಮಾ ಎಡಿಟ್ ಮಾಡಿ ಸಿನಿಮಾ ರಿಲೀಸ್ ಮಾಡಬೇಕು ಅನ್ನೋ ವಿಚಾರದಲ್ಲಿ ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ. ಆ ಸಿನಿಮಾ ಎಡಿಟ್ ಮಾಡ್ದೇ ಹಂಗೂ ರಿಲೀಸ್ ಮಾಡಿದ್ರೆ ನಾಳೆ ರಾಜ್ಯಾದ್ಯಂತ ಈ ನಿಮ್ಮ ಮೀಡಿಯಾ ಮುಖಾಂತರ ಎಲ್ಲ ಫೋಟೋಗ್ರಾಫರ್ಸ್ಗಳೆಲ್ಲ ಎಚ್ಚೆತ್ಕೊಂಡು ಅವೇರ್ನೆಸ್ ಮಾಡಿ ಎಲ್ಲ ಸ್ಕ್ರೀನ್ಗಳಲ್ಲಿ ಈ ಸಿನಿಮಾದ ವಿರುದ್ಧ ಪ್ರತಿಭಟನೆ ಮಾಡಬೇಕು ಅಂತ ನಾವೆಲ್ಲ ಆಗ ಈಗಾಗಲೇ ಯೋಚನೆ ಮಾಡ್ತಾಯಿದ್ದೀವಿ. ನಿಮ್ಮ ಮೀಡಿಯಾ ಮುಖಾಂತರ ನಾವೆಲ್ಲರೂ ಕೇಳ್ಕೊತಾ ಇದ್ದೀವಿ ಸರ್.
ಏನಂತ ಪದ ಬಳಕೆ ಅಂದರೆ ಕಂಪ್ಲೀಟ್ ಮೂವಿನೇ
ಫ್ಲರ್ಟ್ ಕಂಪ್ಲೀಟ್ ಟ್ರೈಲರಲ್ಲೇ ಮೂರು ಬಾರಿ ಅದನ್ನು ಫ್ಲರ್ಟ್ ಅನ್ನೋ ಪದ ಬಳಕೆ ಮಾಡಿದ್ದಾರೆ. ಮತ್ತು ಫೋಟೋಗ್ರಾಫರ ಒಂದು ಸಿಲ್ಲಿ ಥರ ಹೇಳ್ತಾರೆ ಫೋಟೋಗ್ರಾಫರ್ ಬಗ್ಗೆ.
ಪ್ರೊಫೆಷನ್ಗೆ ಅವಮಾನ ಮಾಡಿ.
ನಮ್ಮ ಪ್ರೊಫೆಷನ್ ಅವಮಾನ ಮಾಡೋ ರೀತಿಲಿ ಅದು ಪದ ಬಳಕೆ ಆಗಿದೆ.
ರಿಲೀಸ್ ಮಾಡೋದ್ರೆ ಏನು ಮಾಡ್ತೀರಾ?
ನ್ಯಾಯಾಲಯದ ಮೂಲಕ ನಾವು ಕೇಸ್ ಹಾಕೋಣ, ಪದ ಇದು ಮಾಡೋಣ ಅಂದ್ಕೊಂಡಿದ್ದೀವಿ ಸರ್ ನಾವು.
ನಿಮ್ಮ ಹೆಸರು?
ವಿಜಯ್ ಅಂತ ಸರ್.